ನಮಸ್ಕಾರ ಸ್ನೇಹಿತರೆ, ಮಳೆಗಾಲದಲ್ಲಿ ಗೊಬ್ಬರ ಅಂದರೆ ಫರ್ಟಿಲೈಸರ್ಗಳನ್ನು ಗಿಡಗಳಿಗೆ ಕೊಡಬೇಕಾ ಕೊಡಬಾರ್ದಾ ಅನ್ನೋ ಒಂದು ಕನ್ಫ್ಯೂಷನ್ ತುಂಬ ಜನರಲ್ಲಿದೆ. ನನಗೂ ಕೂಡ ಅನೇಕರು ಇದೇ ಪ್ರಶ್ನೆ ಮಾಡ್ತಾರೆ. ಇದಕ್ಕಾಗಿ ಅಂತಲೇ ಈ ಒಂದು ವಿಶೇಷವಾದ ವಿಡಿಯೋವನ್ನು ನಾನು ರೆಡಿ ಮಾಡಿದ್ದೀನಿ. ನಿಮ್ಮೆಲ್ಲರ ಡೌಟ್ಸ್ಗಳನ್ನು ಕ್ಲಿಯರ್ ಮಾಡೋದೇ ಈ ವಿಡಿಯೋದ ಉದ್ದೇಶ. ಜೊತೆಯಲ್ಲಿ ಮಳೆಗಾಲದಲ್ಲಿ ನಮ್ಮ ಗಾರ್ಡನ್ನಲ್ಲಿರುವ ಗಿಡಗಳನ್ನು ಹೇಗೆ ಆರೈಕೆ ಮಾಡಬೇಕು ಅನ್ನೋದನ್ನು ಸಹ ತುಂಬ ಡೀಟೇಲ್ ಆಗಿ ನಿಮಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಸ್ನೇಹಿತರೆ, ಮಳೆಗಾಲದಲ್ಲಿ ಗಿಡಗಳಿಗೆ ಫರ್ಟಿಲೈಸರನ್ನು ಕೊಡಬೇಕಾ ಬೇಡವಾ ಅಂತ ಕೇಳಿದರೆ ನನ್ನ ಉತ್ತರ ಖಂಡಿತ ಬೇಡ. ಮಳೆ ಬರ್ತಾ ಇರುವಾಗ ಮಣ್ಣಿನಲ್ಲಿ ಒಂದು ವೇಳೆ ನೀರಿನ ಅಂಶ ತುಂಬ ಇದ್ದರೆ ಫರ್ಟಿಲೈಸರ್ನ ಕೊಡೋದು ಖಂಡಿತ ಒಳ್ಳೆಯದಲ್ಲ. ಇದಕ್ಕೆ ವೈಜ್ಞಾನಿಕ ಕಾರಣ ಕೂಡ ಇದೆ. ಅದು ಏನಂದರೆ, ಮಣ್ಣಿನಲ್ಲಿ ನೀರಿನ ಅಂಶ ತುಂಬ ಹೆಚ್ಚಿರುವಾಗ ಗಿಡಗಳು ಫರ್ಟಿಲೈಸರ್ ಇಂಟೇಕನ್ನು ಸ್ಟಾಪ್ ಮಾಡ್ತವೆ. ಬೇರುಗಳು ಪೋಷಕಾಂಶಗಳನ್ನು ಹೀರ್ಕೊಳ್ಬೇಕು ಅಂದರೆ ಅಲ್ಲಿ ನಡೆಯುವ ಪ್ರಕ್ರಿಯೆಗೆ ನಾವು ಆಸ್ಮೋಸಿಸ್ ಅಂತ ಕರಿತೀವಿ. ಮಣ್ಣಿನಲ್ಲಿ ನೀರಿನ ಅಂಶ ಅತಿಯಾದಾಗ ಬೇರಿನ ಆಸ್ಮಾಟಿಕ್ ಪ್ರೆಷರ್ನಲ್ಲಿ ವ್ಯತ್ಯಾಸ ಉಂಟಾಗುತ್ತೆ. ಇಂತಹ ಸಂದರ್ಭದಲ್ಲಿ ಗಿಡಗಳಲ್ಲಿನ ಪೋಷಕಾಂಶಗಳು ಕಡಿಮೆಯಾಗುವಂಥ ಸಾಧ್ಯತೆ ಇರುತ್ತೆ. ಆದ್ದರಿಂದ ಗಿಡಗಳು ಸಾಮಾನ್ಯವಾಗಿ ಫರ್ಟಿಲೈಸರ್ ಮತ್ತು ಬೇರೆ ಬೇರೆ ಮಿನರಲ್ಸ್ಗಳನ್ನು ತೆಗೆದುಕೊಳ್ಳೋದಿಲ್ಲ. ಇಂತಹ ಸಂದರ್ಭಗಳಲ್ಲಿ ನೀವು ಗೊಬ್ಬರ ಅಥವಾ ಫರ್ಟಿಲೈಸರನ್ನು ಸೇರಿಸಿದರೆ ಏನಾಗುತ್ತೆ ಅಂತಂದರೆ, ಹಾಕಿದ ಗೊಬ್ಬರಗಳು ಗಿಡವನ್ನು ಸೇರದೆ ನೀರಲ್ಲಿ ಕೊಚ್ಚಿ ಹೋಗ್ತವೆ ಅಥವಾ ಮಣ್ಣಿನ pH level ತೀವ್ರವಾಗಿ ಬದಲಾಗುತ್ತೆ. ಇದರಿಂದ ಗಿಡಗಳಿಗೆ ತೊಂದರೆ ಉಂಟಾಗುತ್ತೆ. ಹಾಗಾದರೆ ನಾವು ಗಿಡಕ್ಕೆ ಫರ್ಟಿಲೈಸರನ್ನು ಕೊಟ್ಟಿಲ್ಲ ಅಂತಂದರೆ ಹೆಲ್ದಿಯಾಗಿ ಇಡೋದು ಹೇಗೆ ಅನ್ನೋ ಅನುಮಾನ ನಿಮಗೆ ಬಂದಿರ್ಬೋದು. ಅದಕ್ಕೆ ಉತ್ತರ ಹೇಳ್ತೀನಿ ಕೇಳಿ. ಮಳೆಗಾಲಕ್ಕಿಂತ 15ರಿಂದ 20 ದಿನಗಳ ಮೊದಲು ನೀವು ಅದು ಆರ್ಗ್ಯಾನಿಕ್ ಇರ್ಬೋದು ಅಥವಾ ಇನ್ಆರ್ಗ್ಯಾನಿಕ್ ಇರ್ಬೋದು, ಯಾವುದೇ ಆದ್ರೂ 15ರಿಂದ 20 ದಿನಗಳ ಮೊದಲು ಹಾಕೋದು ಒಳ್ಳೆಯದು. ಸ್ಲೋ ರಿಲೀಸ್ ಫರ್ಟಿಲೈಸರ್ಸ್ ಅಂತಂದರೆ ನಿಧಾನವಾಗಿ ಪೋಷಕಾಂಶಗಳನ್ನು ಗಿಡಕ್ಕೆ ಕೊಡುವಂತಹ ಗೊಬ್ಬರಗಳು. ಅದು ಸಗಣಿ ಗೊಬ್ಬರ ಇರ್ಬೋದು, ಆರ್ಗ್ಯಾನಿಕ್ ಕಾಂಪೋಸ್ಟ್ ಇರ್ಬೋದು, ಇದನ್ನು ಗಿಡಗಳಿಗೆ ಹಾಕಿ. ಇದರಿಂದ ಮಳೆಗಾಲದ 2 ತಿಂಗಳವರೆಗೂ ನಿಮಗೆ ಗೊಬ್ಬರ ಹಾಕುವಂತಹ ಅಗತ್ಯ ಬರೋದಿಲ್ಲ. ಮಳೆಗಾಲದಲ್ಲಿ NPK ಹಾಗೂ ಎಪ್ಸಮ್ ಸಾಲ್ಟನ್ನು ಗಿಡದ ಎಲೆಗಳ ಮೇಲೆ ಸಿಂಪಡಿಸಿ. ಇದರಿಂದ ಗಿಡಗಳಿಗೆ ಅಗತ್ಯ ಪೋಷಕಾಂಶಗಳು ಸಿಗ್ತವೆ ಹಾಗೂ ಗಿಡಗಳು ಆರೋಗ್ಯಪೂರ್ಣವಾಗಿ ಬೆಳೀತವೆ. ಸ್ಪ್ರೇ ಮಾಡೋದು ಮಳೆಗಾಲದಲ್ಲಿ ಬೆಸ್ಟ್ ಆಪ್ಷನ್ ಅಂತ ಅನ್ನಬಹುದು. ಈ ದಿನಗಳಲ್ಲಿ ಎಲೆಗಳ ಪೋರ್ಸ್ ಓಪನ್ ಆಗಿರ್ತವೆ ಹಾಗೂ ಹ್ಯುಮಿಡಿಟಿ ಹೆಚ್ಚಿರೋದ್ರಿಂದ ಪೋಷಕಾಂಶಗಳನ್ನು ಸುಲಭವಾಗಿ ಮತ್ತು ವೇಗವಾಗಿ ಇವು ಹೀರಿಕೊಳ್ತವೆ.
ಸಾಫ್ಟ್ ಸ್ಟೆಮ್ಮಿಂದ ಕೂಡ ಇವು ಪೋಷಕಾಂಶಗಳನ್ನು ಹೀರಿಕೊಳ್ತವೆ. ಸ್ನೇಹಿತರೆ, ಈಗ ಮಳೆಗಾಲದಲ್ಲಿ ನಾವು ಗಿಡಗಳನ್ನು ಹೇಗೆ ನೋಡ್ಕೊಳ್ಬೇಕು ಅಂತ ಹೇಳ್ತೀನಿ ಬನ್ನಿ. ಇದರಲ್ಲಿ ಪ್ರಮುಖವಾಗಿ 3 ಸ್ಟೆಪ್ಸ್ಗಳಿದ್ದಾವೆ. ಅಂತಂದರೆ ಒಂದು ಗಿಡಗಳ ಆರೈಕೆ ಅಥವಾ ಪ್ಲಾಂಟ್ ಕೇರ್, ಇನ್ನೊಂದು ಮಣ್ಣಿನ ನಿರ್ವಹಣೆ ಅಥವಾ ಸಾಯಿಲ್ ಮ್ಯಾನೇಜ್ಮೆಂಟ್, ಮೂರನೇದಾಗಿ ನೀರಿನ ನಿರ್ವಹಣೆ ಅಥವಾ ವಾಟರ್ ಮ್ಯಾನೇಜ್ಮೆಂಟ್. ಇವುಗಳ ಬಗ್ಗೆ ನಿಮಗೆ ವಿವರವಾಗಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ನಿಮ್ಮಲ್ಲಿ ಇಂಡೋರ್ ಪ್ಲಾಂಟ್ಸ್ ಏನಾದರೂ ಇದ್ದರೆ ಸಾಧ್ಯವಾದಷ್ಟು ಅವುಗಳಿಗೆ ಸೂರ್ಯನ ಬೆಳಕು ಸಿಗೋ ಹಾಗೆ ನೋಡ್ಕೊಳ್ಳಿ. ಈ ಟೈಮ್ನಲ್ಲಿ ರೆಗ್ಯುಲರ್ ಆಗಿ ಮಣ್ಣನ್ನು ಚೆಕ್ ಮಾಡಿ, ಅಗತ್ಯವಿದ್ದಲ್ಲಿ ಮಾತ್ರ ನೀರನ್ನು ಹಾಕ್ರಿ. ಇಲ್ಲದೇ ಇದ್ದರೆ ಬೇರು ಕೊಳೆಯುವಂಥ ಸಾಧ್ಯತೆ ಇರುತ್ತೆ. ಅವುಗಳ ಬೆಳವಣಿಗೆ ಕುಂಠಿತ ಆಗಿದೆ ಅಂತ ಅನಿಸಿದರೆ ಗೊಬ್ಬರವನ್ನು ಕೊಡಿ. ವಾತಾವರಣ ಹಸಿಯಾಗಿರೋದ್ರಿಂದ ಕೀಟಗಳು ಗಿಡಗಳಿಗೆ ಅಂಟುಕೊಳ್ಳುವಂಥ ಸಾಧ್ಯತೆ ಇರುತ್ತೆ, ಸರಿಯಾಗಿ ಚೆಕ್ ಮಾಡಿ. ಸ್ನೇಹಿತರೆ, ಈ ಸಂದರ್ಭದಲ್ಲಿ ಇನ್ನೊಂದು ಮುಖ್ಯ ವಿಚಾರವನ್ನು ನಿಮಗೆ ತಿಳಿಸ್ತೀನಿ. ಏನಂದರೆ, ನಿಮ್ಮಲ್ಲಿರೋ ಇಂಡೋರ್ ಪ್ಲಾಂಟ್ಸ್ ಎಲ್ಲವನ್ನ ಈ ಮಳೆಗಾಲದಲ್ಲಿ ಒಂದು ವಾರ ಹೊರಗೆ ತಂದಿಡಿ. ಈ ಬದಲಾವಣೆ ಅಂದರೆ ವಾತಾವರಣದ ಹ್ಯುಮಿಡಿಟಿ ಹಾಗೂ ಮಾಯಿಶ್ಚರ್ ಗಿಡಗಳಿಗೆ ತುಂಬ ಇಷ್ಟ. ಈ ಬದಲಾವಣೆಯಿಂದ ಗಿಡಗಳ ಬೆಳವಣಿಗೆ ಚೆನ್ನಾಗಿ ಆಗುತ್ತೆ. ಒಂದು ವಾರದ ನಂತರ ಪುನಃ ಇವುಗಳನ್ನು ಒಳಗೆ ಶಿಫ್ಟ್ ಮಾಡಿ. ಇದನ್ನು ಈ ಬಾರಿ ನೀವು ಟ್ರೈ ಮಾಡಿ ಮತ್ತು ನಿಮ್ಮ ಅನುಭವವನ್ನು ಶೇರ್ ಮಾಡಿ. ಈಗ ಮೊದಲಿಗೆ ನಾವು ಮಳೆಗಾಲದಲ್ಲಿ ಈ ಗಿಡಗಳ ಆರೈಕೆಯನ್ನು ಹೇಗೆ ಮಾಡಬೇಕು ನೋಡೋಣ ಬನ್ನಿ. ರೆಗ್ಯುಲರ್ ಆಗಿ ಪ್ರೂನಿಂಗ್ ಅಥವಾ ಟ್ರಿಮ್ಮಿಂಗನ್ನು ನೀವು ಮಾಡಲೇಬೇಕಾಗತ್ತೆ. ಯಾಕಂದರೆ ಕೆಲವೊಂದು ಗಿಡಗಳು ಈ ಸೀಸನಲ್ಲಿ ರ್ಯಾಪಿಡ್ ಆಗಿ ಬೆಳೀತವೆ. ಕೆಲವೊಂದು ಗಿಡಗಳು ಕಾಯಿಲೆಗಳಿಂದ, ಫಂಗಲ್ ಅಟ್ಯಾಕ್ನಿಂದಾಗಿ ಸಾಯುವ ಸಾಧ್ಯತೆ ಇರುತ್ತೆ. ಆದ್ದರಿಂದ ಈ ಹಂತದಲ್ಲಿ ಎಕ್ಸಸ್ ಗ್ರೋತನ್ನು ನಾವು ಕಂಟ್ರೋಲ್ ಮಾಡಬೇಕಾಗತ್ತೆ. ಎಕ್ಸ್ಟ್ರಾ ಬ್ರಾಂಚ್ಗಳನ್ನೆಲ್ಲ ಪ್ರೂನ್ ಮಾಡೋದು ಬಹಳ ಮುಖ್ಯ. ಗಿಡದಲ್ಲಿರುವ ಸತ್ತ ಹಾಗೂ ಕೊಳೆಯುತ್ತಿರುವ ಎಲೆಗಳನ್ನು ಕಟ್ ಮಾಡಿ ತೆಗಿಬೇಕು. ಇಲ್ಲಾಂದರೆ ಫಂಗಸ್ ಗಿಡಗಳಿಗೆ ಬಹಳ ಬೇಗ ಸ್ಪ್ರೆಡ್ ಆಗುತ್ತೆ. ಗಿಡಗಳ ಕೊಂಬೆಗಳನ್ನು ಕತ್ತರಿಸಿದ ಮೇಲೆ ಫಂಗಿಸೈಡ್ ಅಥವಾ ಪೆಸ್ಟಿಸೈಡನ್ನು ನೀವು ಸ್ಪ್ರೇ ಮಾಡೋದು ಒಳ್ಳೆಯದು. ಮಳೆ ಗಾಳಿಯಿಂದಾಗಿ ಎಳೆಯ ಗಿಡಗಳು, ಬಳ್ಳಿಗಳು ಬಾಗುವ, ಮುರಿದು ಹೋಗುವ ಸಾಧ್ಯತೆ ಇರುತ್ತೆ. ಆದ್ದರಿಂದ ಇವುಗಳಿಗೆ ಯಾವುದಾದ್ರೂ ಕಡ್ಡಿಯನ್ನು ಅಥವಾ ಬ್ಯಾಂಬೋ ಕೋಲನ್ನು ಸಪೋರ್ಟ್ ಆಗಿ ಫಿಕ್ಸ್ ಮಾಡಿ. ಆಮೇಲೆ ಗಿಡದ ಸುತ್ತಮುತ್ತ ಬೆಳೆದಿರುವಂತಹ ಹುಲ್ಲು, ಕಳೆ ಗಿಡಗಳನ್ನು ತೆಗೆದುಹಾಕಬೇಕು. ಇಲ್ಲಾಂದರೆ ಈ ಕಳೆ ಗಿಡಗಳು ಪೋಷಕಾಂಶಗಳನ್ನೆಲ್ಲ ಹೀರ್ಕೊಳ್ಳೋದ್ರಿಂದ ಗಿಡಕ್ಕೆ ಅಗತ್ಯ ಪೋಷಕಾಂಶಗಳು ಸಿಗೋದೇ ಇಲ್ಲ. ಈಗ ವಾಟರ್ ಮ್ಯಾನೇಜ್ಮೆಂಟ್ ಅಥವಾ ನೀರಿನ ನಿರ್ವಹಣೆ. ಪಾಟ್ಗಳಲ್ಲಿ ನೀರಿನ ಶೇಖರಣೆ ಅಥವಾ ವಾಟರ್ ಲಾಗಿಂಗ್ ಆಗ್ತಾ ಇದೆಯಾ ಅಂತ ನೀವು ರೆಗ್ಯುಲರ್ ಆಗಿ ಚೆಕ್ ಮಾಡಬೇಕು. ಒಂದು ವೇಳೆ ನೀರು ನಿಲ್ತಾ ಇದ್ದರೆ ಅದನ್ನು ತಕ್ಷಣ ಖಾಲಿ ಮಾಡಬೇಕು. ಪಾಟ್ ಕೆಳಗಡೆ ಇರುವಂತಹ ಪ್ಲೇಟ್ನಲ್ಲಿ ಕೂಡ ನೀರು ತುಂಬಿರೋ ಸಾಧ್ಯತೆ ಇದೆ, ಅದನ್ನು ಖಾಲಿ ಮಾಡಬೇಕು. ಮಣ್ಣಿನಲ್ಲಿರುವ ನೀರು ಪೂರ್ತಿಯಾಗಿ ಒಣಗಿದ ನಂತರ ಮಾತ್ರ ನೀವು ನೀರನ್ನು ಹಾಕಬೇಕು. ವಾಟರ್ ಮ್ಯಾನೇಜ್ಮೆಂಟ್ ಅನ್ನೋದು ತುಂಬಾ ಮುಖ್ಯ ಮಳೆಗಾಲದಲ್ಲಿ. ತುಂಬ ಕೇರ್ಫುಲ್ಲಾಗಿ ನೀವು ಗಿಡಗಳಿಗೆ ನೀರನ್ನು ಹಾಕಬೇಕು. ಅಗತ್ಯ ಇದ್ದರೆ ಮಾತ್ರ ನೀರನ್ನು ಹಾಕಿ. ವೈಜ್ಞಾನಿಕವಾಗಿ ಹೇಳೋದಾದರೆ, ಗಿಡಗಳು ನೀರಿನ ಕೊರತೆಯಿಂದ ಸಾಯೋದಕ್ಕಿಂತ ಹೆಚ್ಚಿನ ಪ್ರಮಾಣದ ನೀರಿನಿಂದಾಗಿ ಸಾಯೋದೇ ಹೆಚ್ಚು. ಹೆಚ್ಚು ನೀರುಣಿಸಿ ಕೊಲ್ಲೋದು ಅತ್ಯಂತ ಭಯಾನಕ ಅಂತ ಅನ್ಬೋದು. ಆಮೇಲೆ ಪಾಟ್ನಲ್ಲಿ ವಾಟರ್ ಡ್ರೈನೇಜ್ ಸಿಸ್ಟಮ್ ಸರಿ ಇದೆಯಾ ಅನ್ನೋದನ್ನು ಚೆಕ್ ಮಾಡಬೇಕು. ಅಂದರೆ ಪಾಟ್ನ ಕೆಳಭಾಗದಲ್ಲಿ ಇರುವಂತಹ ಹೋಲ್ಸ್ನಲ್ಲಿ ಕಲ್ಲು ಅಥವಾ ಮಣ್ಣು ಸಿಕ್ಕಾಕೊಂಡಿದೆಯಾ ಅನ್ನೋದನ್ನು ಚೆಕ್ ಮಾಡಬೇಕು. ಹಾಗೇನಾದರೂ ಇದ್ದಲ್ಲಿ ಒಂದು ಸ್ಕ್ರೂ ಡ್ರೈವರ್ನ ಉಪಯೋಗಿಸ್ಬಿಟ್ಟು ಅದನ್ನು ಕ್ಲಿಯರ್ ಮಾಡಬೇಕು. ಇದರಿಂದ ಪಾಟ್ನಲ್ಲಿ ಎಕ್ಸಸ್ ಆಗಿರುವಂತಹ ನೀರು ಸರಾಗವಾಗಿ ಹರಿದು ಹೋಗುತ್ತೆ. ಈಗ ತುಂಬ ಪ್ರಮುಖವಾದದ್ದು ಅಂತಂದರೆ ಮಣ್ಣಿನ ನಿರ್ವಹಣೆ ಅಥವಾ ಸಾಯಿಲ್ ಮ್ಯಾನೇಜ್ಮೆಂಟ್. ಇದಕ್ಕಾಗಿ ನೀವು ಏನು ಮಾಡಬೇಕು ಅಂತಂದರೆ ಗಿಡದ ಸುತ್ತಮುತ್ತ ಇರುವಂತಹ ಮಣ್ಣನ್ನು ಸ್ವಲ್ಪ ಎತ್ತರಿಸಬೇಕು. ಇದರಿಂದ ಗಿಡದ ಹತ್ತಿರ ನೀರು ಶೇಖರಣೆ ಆಗೋದಿಲ್ಲ ಮತ್ತು ಬೇರು ಕೊಳೆಯೋದಿಲ್ಲ. ಗಿಡಗಳಿಂದ ಸ್ವಲ್ಪ ದೂರದಲ್ಲಿ ಒಂದು ಸಣ್ಣ ಗುಂಡಿಯನ್ನು ಮಾಡಿ, ಸುತ್ತಲಿನ ಜಾಗದಿಂದ ಸಣ್ಣ ಟ್ರಂಚ್ ಅಥವಾ ಕಾಲುವೆಗಳನ್ನು ಮಾಡಿ ಈ ಗುಂಡಿಗೆ ಸಂಪರ್ಕ ಕಲ್ಪಿಸಿರಿ. ಇದರಿಂದ ಮಳೆಗಾಲದಲ್ಲಿ ನೀರು ಶೇಖರಣೆಯಾಗತ್ತೆ. ಮುಂದಿನ ಚಳಿಗಾಲದಲ್ಲೂ ಕೂಡ ನೆಲ ತೇವಾಂಶದಿಂದ ಕೂಡಿರುತ್ತೆ. ನೀವು ಮಣ್ಣನ್ನು ಎತ್ತರಿಸುವಂಥ ಸಂದರ್ಭದಲ್ಲಿ ಅಥವಾ ರೈಸ್ಡ್ ಬೆಡ್ಸ್ ಮಾಡುವಂಥ ಸಂದರ್ಭದಲ್ಲಿ ಡ್ರೈನೇಜ್ ಸಾಯಿಲ್ ಮಿಕ್ಸ್ಚರನ್ನು ಯೂಸ್ ಮಾಡೋದು ಒಳ್ಳೆಯದು. ಅಂದರೆ 25% ಕಾಂಪೋಸ್ಟ್ ಅಥವಾ ಆರ್ಗ್ಯಾನಿಕ್ ಕಿಚನ್ ವೇಸ್ಟ್, 20% ಮರಳು, 50% ಗಾರ್ಡನ್ ಸಾಯಿಲನ್ನು ಉಪಯೋಗಿಸಿ. ಆಮೇಲೆ 5%ನಷ್ಟು ಮುಲ್ಚಿಂಗ್ ಅಂತಂದರೆ ಈ ಒಣಗಿದ ಎಲೆಗಳು ಅಥವಾ ಹುಲ್ಲನ್ನು ನೀವು ಇದಕ್ಕೆ ಉಪಯೋಗಿಸ್ಬೋದು. ಗಿಡದ ಕೆಳಭಾಗವನ್ನು ಅಂದರೆ ಬೇರಿನ ಭಾಗದಲ್ಲಿ ಒಣಗಿದ ಎಲೆಗಳು ಅಥವಾ ಡ್ರೈ ಕಿಚನ್ ವೇಸ್ಟ್ನಿಂದ ಕವರ್ ಮಾಡಿ. ಇದರಿಂದ ಮಳೆಯಿಂದ ಉಂಟಾಗುವಂತಹ ಮಣ್ಣಿನ ಸವಕಳಿಯನ್ನು ತಪ್ಪಿಸಬಹುದು. ಈಗ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯವನ್ನು ಹೇಳ್ತೀನಿ. ನಿಮಗೆ ಗೊತ್ತೇ ಇದೆ ಎರೆಹುಳು ಅಥವಾ ಅರ್ಥ್ವರ್ಮ್ಸ್ ಗಿಡಗಳಿಗೆ ಎಷ್ಟೊಂದು ಉಪಯೋಗಕರ ಅಂಥೇಳಿ. ಈ ಮಳೆಗಾಲದಲ್ಲಿ ಎರೆಹುಳುಗಳು ಮಣ್ಣಿನ ಮೇಲ್ಭಾಗಕ್ಕೆ ಬರ್ತವೆ. ಒಂದು ಈ ಮಳೆಗಾಲ ಎರೆಹುಳುಗಳ ಬ್ರೀಡಿಂಗ್ ಟೈಮ್. ಆಮೇಲೆ ಮಣ್ಣಿನ ಕೆಳಭಾಗದಲ್ಲಿ ಇವುಗಳಿಗೆ ಆಮ್ಲಜನಕದ ಕೊರತೆ ಉಂಟಾಗಿ ಅವು ಮೇಲ್ಭಾಗಕ್ಕೆ ಬರ್ತವೆ. ನೀವು ಒಂದು ಕೆಲಸ ಮಾಡಬೇಕು, ಏನಂದರೆ ಸಾಧ್ಯವಾದಷ್ಟು ಇವನ್ನ ಕಲೆಕ್ಟ್ ಮಾಡಿ ನಿಮ್ಮ ಗಾರ್ಡನ್ನಲ್ಲಿ ಡ್ರೈ ಇರುವಂತಹ ಜಾಗದಲ್ಲಿ ಬಿಡಿ, ಗುಂಡಿಯಲ್ಲಿ ಬಿಡಬೇಡಿ. ನಿಮ್ಮ ಗಾರ್ಡನ್ನಲ್ಲಿ ಇವುಗಳನ್ನು ಉಳಿಸ್ಕೊಂಡ್ಬಿಟ್ಟು ಬೆಳೆಸೋದ್ರಿಂದ ನಿಮ್ಮ ಮಣ್ಣು ತುಂಬ ಫಲವತ್ತಾಗುತ್ತೆ. ಈಗ ಇನ್ನೊಂದು ಬಹಳ ಮುಖ್ಯ ವಿಷಯವನ್ನು ನಿಮಗೆ ಹೇಳ್ತೀನಿ. ಈ ಸಮಯದಲ್ಲಿ ಕಪ್ಪೆಗಳು, ಲೀಸರ್ಡ್ಸ್ ಇಂಥ ಸಣ್ಣ ಪುಟ್ಟ ಪ್ರಾಣಿಗಳು ನಿಮ್ಮ ಗಾರ್ಡನ್ನಲ್ಲಿ ಕಾಣಿಸ್ಬೋದು. ಇವುಗಳನ್ನು ಓಡಿಸಬೇಡಿ. ಇದರಿಂದ ಈ ಸೀಸನ್ನಲ್ಲಿ ಬೆಳೆಯುವಂತಹ ಕೀಟಗಳಿಂದ ಗಿಡಗಳಿಗೆ ರಕ್ಷಣೆ ಸಿಗತ್ತೆ. ಸಾಧ್ಯವಾದಲ್ಲಿ ನಿಮ್ಮ ಗಾರ್ಡನ್ನಲ್ಲಿ ಸಣ್ಣದೊಂದು ಟ್ರೆಂಚ್ ಅಥವಾ ಗುಂಡಿಯನ್ನು ಮಾಡಿ. ಇದರಿಂದ ಕಪ್ಪೆಗಳು ನಿಮ್ಮ ಗಾರ್ಡನ್ಗೆ ಬರ್ತವೆ. ಈ ಮಳೆಗಾಲದಲ್ಲಿ ಇನ್ನೊಂದು ಕೆಲಸವನ್ನು ನೀವು ಮಾಡಬೇಕು. ಇದು ರೀಪಾಟಿಂಗ್ ಮಾಡಲಿಕ್ಕೆ ಒಳ್ಳೆಯ ಸಮಯ ಅಂತ ಹೇಳ್ಬೋದು. ಆದ್ದರಿಂದ ಈ ಸಂದರ್ಭದಲ್ಲಿ ಹಳೆಯ ಗಿಡಗಳನ್ನೆಲ್ಲ ಸ್ವಲ್ಪ ಬೇರುಗಳನ್ನೆಲ್ಲ ಚೆಕ್ ಮಾಡಿಬಿಟ್ಟು ತೆಗೆದು ಮತ್ತೆ ರೀಪಾಟಿಂಗನ್ನು ಮಾಡಬೇಕು. ಇದ್ರ ಬಗ್ಗೆ ಡೀಟೇಲ್ ಆಗಿ ಇನ್ನೊಂದು ವಿಡಿಯೋನ ನಾನು ನಿಮಗೆ ಮಾಡಿ ತಿಳಿಸ್ತೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಮಳೆಗಾಲದಲ್ಲಿ ನಿಮ್ಮ ಗಾರ್ಡನ್ನಲ್ಲಿ ಇರುವಂತಹ ಗಿಡಗಳನ್ನು ಹೇಗೆ ರಕ್ಷಣೆ ಮಾಡ್ಕೊಳ್ಬೇಕು, ಹೇಗೆ ನೋಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ವಿವರವಾಗಿ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಹೇಗೆ ಅನಿಸ್ತು? ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಕಾಮೆಂಟ್ ಮಾಡಿ ಹಾಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಜೊತೆಯಲ್ಲಿ Jnana Vijnana ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಇದರಿಂದ ನಾನು ರಿಲೀಸ್ ಮಾಡುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಹೊಸದೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಈ ಮಳೆಗಾಲವನ್ನು ಎಂಜಾಯ್ ಮಾಡಿ. Bye bye.